ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶ್ರೀ ಸರಸ್ವತಿ ಕವಚಂ. ಓಂ ಶ್ರೀಂ ಹ್ರೀಂ ಸರಸ್ವತ್ಯೈ ಸ್ವಾಹ. ಶಿರೋ ಮೇ ಪಾತು ಸರಸ್ವತಿ. ಶ್ರೀ ವಾಗ್ದೇವಿ ತಾಯೈ ಸ್ವಾಹ. ಪಾಲಂ ಮೇ ಸರ್ವದಾವತು. ಓಂ ಶ್ರೀಂ ಸರಸ್ವತ್ಯೈ ಸ್ವಾಹೇತಿ ಶ್ರೋತ್ರೇ ಪಾತು ನಿರಸ್ತರಂ. ಓಂ ಶ್ರೀಂ ಹ್ರೀಂ ಭಗವತ್ಯೈ ಸರಸ್ವತ್ಯೈ ಸ್ವಾಹಾ ನೇತ್ರಾಯುಗಂ ಸದಾಹತು. ನೋಡಿ, ಯಾರ್ಯಾರು Kshiprakranti Media ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ, ಬೆಳೆಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ಪ್ರತಿ ವಿಡಿಯೋದಲ್ಲೂ ಕೇಳ್ಕೊಳ್ತಾ ಇದ್ದೀನಿ ನಾನು. ಆದರೆ ನನ್ನನ್ನು ಮೋಟಿವೇಶನ್ ಮಾಡುವಷ್ಟು ನಿಮಗೆ ಸಮಯ ವ್ಯವಧಾನ ಇಲ್ಲ. ಆದರೂ ಇರೋದ್ರಲ್ಲಿ ದಯಮಾಡಿ ಸಮಯ ಮಾಡಿಕೊಂಡು ವಿಡಿಯೋನ ನೋಡಿ. ಯಾಕೆಂದರೆ ನಾವು ಕಷ್ಟಪಟ್ಟು ಮಾಡ್ತಾಯಿರ್ತೀವಿ ವಿಡಿಯೋನ, ಸುಮ್ಮನೆ ಅಲ್ಲ ಇದೆಲ್ಲ. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಬೇಕು ಅಂತಂದರೆ ಹಾಗೆ ನಿಮ್ಮಿಂದ ಮಾತ್ರ ಸಾಧ್ಯ. ನೀವು ಸಹಕಾರ ಸ ಒಂದು ಈ ಚಾನಲ್ನ ಬೆಳೆಸುವಂಥ ಎಲ್ಲ ಒಂದು ಸಾಧ್ಯತೆ ನಿಮ್ಮಲ್ಲೇ ಇರೋದು. ದಯಮಾಡಿ ಎಲ್ಲರೂ ಬೆಳೆಸಿ, ಸಹಕರಿಸಿ, ಆಶೀರ್ವದಿಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ನೋಡಿ, ಇದು ಹೈದರಾಬಾದ್ನಿಂದ ಸರಿಸುಮಾರು ಇನ್ನೂರ ಹತ್ತು ಕಿಲೋಮೀಟ್ರ್ ದೂರದ ಬಾಸರ ಗ್ರಾಮದ ಗೋದಾವರಿ ದಡದ ತೀರದಲ್ಲಿದೆ. ಈ ಸರಸ್ವತಿ ದೇಗುಲ ಅನಾದಿ ಕಾಲದ್ದು, ಪ್ರಾಚೀನ ಕಾಲದ್ದು. ನೋಡಿ, ಭಾರತದಲ್ಲಿ ಕೆಲವೇ ಬೆರಳೆಣಿಕೆಯಷ್ಟು ಸರಸ್ವತಿ ದೇಗುಲಗಳಿದೆ. ಅದರಲ್ಲಿ ನಮ್ಮ ಕರ್ನಾಟಕದ ಶೃಂಗೇರಿ ಶಾರದಾ ಪೀಠ ಕೂಡ ಒಂದು. ಅದು ಕೂಡ ಶಂಕರಾಚಾರ್ಯರು ಸ್ಥಾಪನೆ ಮಾಡಿದಂಥ ಪೀಠ. ನೋಡಿ, ಇದು ಸುಮಾರು ಸಾವಿರಾರು ವರ್ಷದ ಹಳೇ ದೇವಾಲಯ ದೇವಾಲಯ ಅಂತೇಳಿದ್ರೆ ತಪ್ಪಾಗಲಾರ್ದು. ಈ ದೇವಾಲಯದಲ್ಲಿ ಅನೇಕ ಮಹತ್ವಗಳು ಇದೆ. ಆಮೇಲೆ ವಿಶೇಷ ದಿನಗಳು, ವಿಶಿಷ್ಟ ದಿನಗಳು ಅಂತ ಕೂಡ ಇದೆ. ನೋಡಿ, ಉತ್ಸವಗಳು ಕೂಡ ನಡೆಯುತ್ತೆ, ಸದಾ ಉತ್ಸವಗಳು ನಡೆಯುತ್ತೆ. ಈ ಉತ್ಸವಗಳಲ್ಲಿ ಪ್ರಮುಖವಾದ ಉತ್ಸವ ಯಾವುದಪ್ಪ ಅಂತಂದರೆ ಮಹಾಶಿವರಾತ್ರಿಯಲ್ಲಿ ನಡೆಯುವಂಥ ಉತ್ಸವ.
ವಸಂತ ಪಂಚಮಿ ಉತ್ಸವ, ಅಕ್ಷರಾಭ್ಯಾಸ ಪ ಉತ್ಸವ, ಆಮೇಲೆ ದೇವಿಯ ನವರಾತ್ರಿ ಅಂತ ಏನು ಮಾಡ್ತಾರಲ್ಲ ಅದನ್ನು ಒಂಬತ್ತು ರಾತ್ರಿಗಳಲ್ಲಿ ಮಾಡುವಂಥ ದಸರಾ ಉತ್ಸವ. ಆಮೇಲೆ ಲೇಖನ ಪೌರ್ಣಿಮಾದಲ್ಲಿ ಅದೊಂದು ವಿಶೇಷ ಇದು. ಲೇಖನ ಪೌರ್ಣಮಿ ಅಂಥೇಳಿ ಒಂದು ಅದು ಒಂದು ಉತ್ಸವ ಇಲ್ಲಿ ವಿಶೇಷ. ಹಾಗೆ ಆಚರಿಸುವಂಥ ಉತ್ಸವಗಳು ಸಿಕ್ಕಾಪಟ್ಟೆ ಇದೆ ಇಲ್ಲಿ. ನೋಡಿ, ನವರಾತ್ರಿಗಳು ಅಂತಂದರೆ ಅಶ್ವಿನಿ ಶುದ್ಧ ಪಾಡ್ಯಮಿ ಮೊದಲ ನವಮಿಯವರೆಗೆ ನಡೆಯುತ್ತೆ. ಉದಯ ಸಾಯ ಉದಯದಿಂದ ಉದಯಕಾಲ ಮತ್ತು ಸಾಯಂಕಾಲ ಇಪ್ಪತ್ತ್ನಾಲ್ಕು ಉಪಚಾರಗಳಿಂದ ವೈದಿಕ ವಿಧಾನದಲ್ಲಿ ಅಮ್ಮನವರಿಗೆ ವೈಭವದ ಪೂಜೆ ನಡೆಯುತ್ತವೆ. ಶ್ರೀದೇವಿ ಭಗವತಿ ದುರ್ಗಾ ಶ ಸಪ್ತಶತಿ ಪಾರಾಯಣಗಳು ನಡೆಯುತ್ತವೆ. ಆಮೇಲೆ ಮಹರ್ನವಮಿ ದಿನ ಚಂಡಿಕಾ ಹೋಮ ನಡೆಯುತ್ತೆ. ಆಮೇಲೆ ವಿಜಯದಶಮಿ ನಾಡು ಅಂದರೆ ವಿಜಯದಶಮಿ ದಿವಸ ವೈದಿಕ ಮಂತ್ರಗಳಿಂದ ಮಹಾಕುಂಭಾಭಿಷೇಕ, ಸುಂದರವಾದ ಅಲಂಕಾರ, ಸಾಯಂಕಾಲ ದೇವಿಗೆ ಪಲ್ಲಕ್ಕಿ ಪೂಜೆ, ಶಮಿ ಪೂಜೆ ನಡೆಯುತ್ತೆ. ಈ ಉತ್ಸವಗಳಲ್ಲಿ ಭಕ್ತರು, ಉಪಾಸಕರು ತಮ್ಮ ಅಭಿಪ್ರಾಯ ಅಭಿ ಅಭಿಷ್ಟಾನುಸಾರ ಪೂಜೆಗಳನ್ನು ನೋಡಿಕೊಳ್ಳುತ್ತಾರೆ. ಇನ್ನು ಧಾರ್ಮಿಕ ಚರ್ಚೆಗಳು, ಉಪನ್ಯಾಸಗಳು, ಹರಿಕಥೆಗಳು, ಆಮೇಲೆ ಪುರಾಣ ಪಠಣವನ್ನು ನಡೆಸುತ್ತಾ ಪ್ರವಾಸಿಗಳಿಗೆ ನಿರತ ಅನ್ನದಾನ ನಡೆಸುತ್ತಾರೆ. ವ್ಯಾಸ ಪೌರ್ಣಮಿ ವ್ಯಾಸ ಪೌರ್ಣಮಿ ಅಂದರೆ ಆಷಾಢದಲ್ಲಿ ಬರುವಂಥ ಪೌರ್ಣಮಿ, ವ್ಯಾಸ ಪೌರ್ಣಮಿ ಉತ್ಸವ ಆಚರಿಸಲಾಗುತ್ತೆ. ದೇವಾಲಯದ ದಂತಕಥೆಯ ಪ್ರಕಾರ ದೇವಾಲಯದ ದೇವರನ್ನು ವೇದವ್ಯಾಸರು ಸ್ಥಾಪಿಸಿದ್ರು ಅಂತ ಒಂದು ದಂತಕಥೆ. ಆದ್ದರಿಂದ ಉತ್ಸವನ ದೊಡ್ಡ ಪ್ರಮಾಣದಲ್ಲಿ ನಡೆಸಲಾಗುತ್ತದೆ. ಬಾಸರ ದೇವಸ್ಥಾನದಲ್ಲಿ ವ್ಯಾಸ ಪೌರ್ಣಮಿ ಉತ್ಸವದ ಕುರಿತು ಹೆಚ್ಚಿನ ಮಾಹಿತಿ ಸಿಗುತ್ತೆ. ಏನಾದರೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕು ಅಂತಂದರೆ ದೇವಾಲಯ ದೇವಾಲಯದಲ್ಲೇ ತಿಳ್ಕೊಳ್ಬೇಕು. ಹಾಗೆಯೇ ದಸರಾ ನವರಾತ್ರಿ ಅಂತೇಳಿ ಮಾಡ್ತಾರೆ. ಅಶ್ವಯುಜ ಶುದ್ಧ ಶಿಶಿರ ಅಥವಾ ದಸರಾ ನವರಾತ್ರಿ ಉತ್ಸವ ಅಂತ ಜನಪ್ರಿಯವಾಗಿ ಒಂಬತ್ತು ರಾತ್ರಿಗಳು ನಡೆಸ್ತಾರೆ. ಈ ಒಂಬತ್ತು ದಿನಗಳಲ್ಲಿ ವಿವಿಧ ಪೂಜೆಗಳು ನಡೆಯುತ್ತವೆ.
ಅದ್ರ ಜೊತೆಗೆ ವಸಂತ ಪೌರ್ಣಮಿ. ವಸಂತ ಪೌರ್ಣಮಿ ಅಂತ ಅಂದರೆ ವಸಂತ ಋತುಗಳ ಆಗಮನವನ್ನು ಆಗಮನವನ್ನು ಸಾರುವಂಥ ಪ್ರಕೃತಿ ಸೌಂದರ್ಯವೇ ವಸಂತ ಋತು ಅನ್ನುವಂಥದ್ದು. ನೋಡಿ, ಈ ಹಬ್ಬ ವಸಂತ ಕಾಲದ ಮೊದಲ ದಿನದಲ್ಲಿ ಪೂಜಿಸಲ್ಪಡುತ್ತದೆ ಹಾಗೂ ಸೂಚಿಸಲ್ಪಡುತ್ತದೆ. ವಸಂತ ಅಂದರೆ ವಸಂತ. ಸಾಮಾನ್ಯವಾಗಿ ಫೆಬ್ರವರಿಯಲ್ಲಿ ಬರುವ ಪೂರ್ವ ಶುಕ್ಲ ಪೌರ್ಣಮಿಯನ್ನು ವಸಂತ ಪೌರ್ಣಮಿ ಅಂತ ಕರೀತಾರೆ. ಹಾಗೆ ಈ ವಸಂತ ಪೌರ್ಣಮಿನ ಆಚರಣೆ ಕೂಡ ಮಾಡ್ತಾರೆ. ಬೆಳೆಗಳು ಹಣ್ಣಾಗೋದು, ಹಾಗೆ ತೆನೆಗಳು ಹಾಲು ಕಟ್ಟೋದು, ಹಾಗೆ ಮತ್ತಷ್ಟು ಹೊಲಗಳು ಸಾಸಿವೆ, ಹಾಗೆ ಹಳದಿ ಎಲ್ಲ ಹೊಲಗಳು ಹಳದಿ ಬಣ್ಣಕ್ಕೆ ತಿರುಗುವಂಥದ್ದು. ಹಳದಿ ಬಣ್ಣ ಒಂದು ಮಂಗಳಕರವಾದಂಥ ಬಣ್ಣ, ಆಧ್ಯಾತ್ಮಿಕತೆಯ ಬಣ್ಣ, ನಮ್ಮ ಸಂಸ್ಕೃತಿಯ ಬಣ್ಣ, ಸನಾತನ ಧರ್ಮದ ಬಣ್ಣ. ಭಾಳಷ್ಟು ಹೋಲಿಕೆ ಮಾಡ್ಬೋದು. ಅದೇ ರೀತಿ ನಮ್ಮ ರಾಷ್ಟ್ರಧ್ವಜದ ಧ್ವಜದ ಎರಡೂ ಬಣ್ಣಗಳಲ್ಲಿ ಒಂದು ಅರಿಶಿಣದ ಬಣ್ಣ, ಆ ರೀತಿ ಹೇಳ್ಬೋದು. ನೋಡಿ, ಸರಸ್ವತಿಯು ಬ್ರಹ್ಮದೇವರ ಪತ್ನಿ, ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವತೆ. ಆ ತಾಯಿ ಜ್ಞಾನದ ವ್ಯಕ್ತಿತ್ವ, ಕಲೆ, ವಿಜ್ಞಾನ ಮತ್ತು ಕರಕುಶಲ. ಅವಳು ಶಕ್ತಿ, ಸೃಜನಶೀಲತೆ ಮತ್ತು ಸ್ಫೂರ್ತಿಯನ್ನು ಪ್ರತಿನಿಧಿಸುತ್ತ ನಿಧಿಸುವಂತಹ ದೇವತೆ ಕೂಡ ಆಗಿರ್ತಾರೆ. ಹವಾಮಾನವನ್ನು ಸಂತೃಪ್ತವಾಗಿರುವಾಗ ಮತ್ತು ಪ್ರಕೃತಿಯು ಅದರ ಪೂರ್ಣ ವೈಭವದಲ್ಲಿದ್ದಾಗ ತನ್ನನ್ನು ತಾನು ಪ್ರಸ್ತುತಪಡಿಸುತ್ತದೆ ಪ್ರಕೃತಿ. ಇದು ಸ್ಫೂರ್ತಿ ಮತ್ತು ಮತ್ತು ವಸಂತದ ಉತ್ಸಾಹದ ಋತುವಾಗಿರುತ್ತದೆ. ಪೂರ್ಣ ವೈಭವದ ದಿನ ಅತ್ಯಂತ ಮಹತ್ವದ ಅಂಶವೆಂದರೆ ಈ ದಿನದಂದು ಹಿಂದೂ ಮಕ್ಕಳಿಗೆ ತಮ್ಮ ಮೊದಲ ಪದಗಳನ್ನು ಓದಲು ಮತ್ತು ಬರೆಯಲು ಕಲಿಸಲಾಗುತ್ತದೆ. ಇದೇ ಅಕ್ಷರಾಭ್ಯಾಸ. ಅಕ್ಷರಾಭ್ಯಾಸದ ಮೊದಲ ಅಕ್ಷರ ತಿದ್ದುವಂತಹ ಕಾರ್ಯ, ಹಾಗೆ ಅದನ್ನು ಬರೆಸುವಂತಹ ಕಾರ್ಯ ಈ ಕ್ಷೇತ್ರದಿಂದ ನಡೆಯುತ್ತದೆ. ಇದಕ್ಕೆ ಅಕ್ಷರಾಭ್ಯಾಸ ಅಂತ ಹೆಸರು. ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ಪರಂಪರೆಗಳು, ಅನೇಕ ವರ್ಗ ಇದ್ದರೂ ಕೂಡ ಯಾವ ರೀತಿಯಲ್ಲಿಯೂ ದೇವತಾರಾಧನೆ ಹಾಗೂ ದೇವರ ಕಾರ್ಯಗಳಿಗೆ ಹಾಗೂ ಶಾಸ್ತ್ರ ಸಂಪ್ರದಾಯಗಳಿಗೆ ಎಲ್ಲಿಯೂ ಮಿತಿಯಿಲ್ಲ, ಯಾವುದೇ ಗಡುವಿಲ್ಲ. ಎಲ್ಲ ರೀತಿಯಲ್ಲಿಯೂ ಎಲ್ಲರೂ ಪಾಲ್ಗೊಳ್ಳಬಹುದು. ಅದೇ ರೀತಿ ನಮ್ಮ ಹಿಂದೂ ಮಕ್ಕಳ ಅಕ್ಷರಾಭ್ಯಾಸ ಕೂಡ ಎಲ್ಲರೂ ಸಮಾನರಾಗಿ ಅಕ್ಷರಾಭ್ಯಾಸವನ್ನು ಕಲಿಸಬಹುದು. ಅದು ಇಲ್ಲಿ ನಡೆಸಲಾಗುತ್ತೆ. ನೋಡಿ, ಇದು ಮಗುವಿನ ಶಿಕ್ಷಣವನ್ನು ಪ್ರಾರಂಭಿಸಲು ಮಂಗಳಕರ ದಿನ ಅಂತ ಪರಿಗಣಿಸಲಾಗುತ್ತೆ.
ಶಿಕ್ಷಣ ಸಂಸ್ಥೆಗಳು ಕೂಡ ಈ ದಿನದಂದು ಸರಸ್ವತಿಗಾಗಿ ವಿಶೇಷ ಪ್ರಾರ್ಥನೆಗಳನ್ನು ಆಯೋಜಿಸ ಆಯೋಜಿಸುತ್ತವೆ. ಹಾಗೆ ಸರಸ್ವತಿ ಹಬ್ಬ ಅಂತ ಒಂದು ಕಾರ್ಯಕ್ರಮವನ್ನೇ ಆ ದಿನ ಮಾಡಿಕೊಳ್ತಾರೆ. ಆ ದಿನ ಕ್ರೀಡೆಗಳು, ಹಾಡು ಮತ್ತು ಆಟ ಪಾಠ, ಮಕ್ಕಳ ಮೋಜು ಮಸ್ತಿ ಎಲ್ಲವನ್ನೂ ಮಾಡಿಸಿ ಮಕ್ಕಳಿಗೆ ಒಂದು ರೀತಿಯ ಆ ಮಕ್ಕಳಲ್ಲಿನ ಒಂದು ಕ್ರಿಯಾಶೀಲ ಚಟುವಟಿಕೆಗಳೇನಿದೆ ಅದೆಲ್ಲ ಹೊರಗಡೆ ಬರೋ ಥರ ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.